ನನಗೆ ಯಾಕೆ ನನ್ನ ನನ್ನ ಹತ್ರ ನಿಜವಾಗ್ಲೂ ಆ ಥರ ವ್ಯಕ್ತಿತ್ವ ಇಲ್ಲ ಹೋಗಿ ಅವೆಲ್ಲ ಮಾಡ್ಕೊಂಡು ಕೂರಕ್ಕೆ. ನನ್ನ ನಿರ್ಮಾಪಕನ ನಾನು ಕಾಪಾಡಬೇಕು, ನನ್ನ ಸಿನಿಮಾ ನಾನು ಕಾಪಾಡಬೇಕು. ಅದಕ್ಕೋಸ್ಕರ ಹಗಲು ರಾತ್ರಿ ವರ್ಕ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು ಯಾವಾಗಲೂ. ಆ ಧೈರ್ಯದಲ್ಲೇ ತಾನೇ ನಿಮ್ಮ ಮುಂದೆ ನಾನು ಅವತ್ತು ಜುಲೈ ಫಿಫ್ತ್ ಮುಂದೆ ಪ್ರೆಸ್ ಮೀಟಿಂಗ್ ಕುತ್ಕೊಂಡಾಗ ಹೇಳಿದ್ದು. ಈಗಿರ್ಬೇಕಾದ್ರೆ ಇವೆಲ್ಲ ನನಗೆ ಕೌಂಟೇ ಆಗಲ್ಲ. Sharada
Uh, one more from of uh, K forty-seven is, uh, you said there be no heroines.
Sharada, I really really like you. Let let's let's just go and come back.
Sir ನಮಸ್ತೆ, ಸರೋಜಾ ಅಂತ ಈ ಸಂಜೆ.
A fan of mine.
ನಂಗೆ ಕೇಳಕ್ಕೆ ಆಗ್ತಿಲ್ಲ, ನೀವು ಅಲ್ಲೇ ಮಾತಾಡ್ಬೋದು ಹೋಗಿ.
ಸರ್ ಸರೋಜಾ ಈ ಸಂಜೆ.
Sunil hair style ಹಾಳಾಗ್ತದೆ.
ಆಯ್ತು ಮಾರ್ರೆ, ಸಂಜೆ.
ಸರ್ ಆಕ್ಚುಲಿ ಈಗ ಅಮ್ಮನ ಹೆಜ್ಜೆಗೆ ಹಸಿರು ಹೆಜ್ಜೆ ಅಂತ ಶುರು ಮಾಡಿದ್ದೀರಲ್ಲ, ಅದು ಕುಮಾರ ಪಾರ್ಕಿಗೆ ಮಾತ್ರ ಸೀಮಿತ ಆಗಿರುತ್ತಾ ಅಥವಾ ಹೇಗೆ ಸರ್? ಯಾಕಂದ್ರೆ ಆ ಪದ ಕೇಳಿದಾಗ ನಮಗೆ ಅಮ್ಮ ನಡೆದಿದ್ದಾರಿಲೆಲ್ಲ ಹಸಿರಾಗಿರ್ಬೇಕು ಅನ್ನೋದು ನಮಗೆ ಫೀಲ್ ಆಗುತ್ತೆ.
ಸದ್ಯಕ್ಕೆ ಕಲಾವಿದನಾಗಿ ಇಷ್ಟು ಮಾಡಬಲ್ಲೆ ಮಾತ್ರ. ರಾಜಕೀಯಕ್ಕೆ ಎಂಟರ್ ಆದಾಗ ಬೇರೆ ಎಲ್ಲ ಮಾಡೋದು ಎಲ್ಲ ಕಡೆ. ಇವಾಗ ಇಷ್ಟೇ ಇರೋದು ನನ್ನ ಹತ್ರ. ಬಟ್ ಎಲ್ಲಿವರೆಗೆ ಕೈ ಹಾಕಕ್ಕಾಗುತ್ತೋ ನಾನು ಹಾಕಿದ್ದೀನಿ, ಮಾಡ್ತಾ ಇರ್ತೀನಿ. ಆ್ಯಂಡ್ ಹಾಗಂತ ಇಲ್ಲೇ ಸೀಮಿತ ಅಂತ ಹೇಳ್ತಿಲ್ಲ. They approach me, ಹೀಗಿದೆ ಒಂದು ಜಾಗ ನಮ್ಗಾಗತ್ತೆ, ಒಳ್ಳೇದಾಗತ್ತೆ ಅಂದ್ಬಿಟ್ಟು ಅಂತ. ಸೊ ಹಾಗಿರೋದ್ರಿಂದ first step is that. And as I told you, ಇದು ಕಂಪ್ಲೀಟ್ಲಿ ನಾನೇ ಮಾಡ್ತಾ ಇರೋದ್ರಿಂದ I don't have any support system coming from outside. I would love to do as much as I can when it comes to my mother, and in her name any social activity, I will not hesitate to do anything. I will not.
Hi sir, ಇಲ್ಲಿ ಇಲ್ಲಿ ಈ ಕಡೆ.
May mic mic.
Sir,
Check.
ಈಗೇನಂತಂದ್ರೆ ಆ, ಈ ಒಂದು ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಪೌರಾಣಿಕ ಪಾತ್ರದಲ್ಲಿ ಕಾಣಿಸಿಕೊಳ್ಳುವಂತಹ ಹಿಂಟ್ ಕೊಡ್ತೀರಾ? ಅಂಡ್ ಇನ್ನೊಂದು ಕ್ವಶನ್ ಏನಂತಂದ್ರೆ, ಬಿಗ್ ಬಾಸ್ ಸ್ವಲ್ಪ ದಿನಗಳ ಕಾಲ ಮುಂದಿಗೆ ಹೋ- ಮುಂದೆ ಲೈಕ್ ಪೋಸ್ಟ್ಪೋನ್ ಆಗಿದೆ ಅನ್ನುವಂಥ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಸೊ ಅಭಿಮಾನಿಗಳಿಗೆ ನಿಮ್ಮ ಸಿನಿಮಾವನ್ನ ಕೊಡೋದಕ್ಕೋಸ್ಕರ ಏನಾದ್ರು ಪೋಸ್ಟ್ಪೋನ್ ಮಾಡಿದ್ರೆ, ಮಾತುಕತೆ ಮಾಡ್ಕೊಂಡಿದ್ದೀರಾ ಅಂತ?
ಪೌರಾಣಿಕ ಪಾತ್ರದಲ್ಲಿ ಬಿಗ್ ಬಾಸ್ ಅಲ್ಲಿ ಕಾಣಿಸ್ಕೋತೀನಿ ನಾನು.
ಅಲ್ಲ ಅಲ್ಲ ಅಲ್ಲ, ನಾನು ಎರಡು ಕ್ವಶನ್ ಕೇಳಿದೆ ನಾನು. ಅಂದ್ರೆ ಈ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಪೌರಾಣಿಕ ಪಾತ್ರದಲ್ಲಿ ಕಾಣಿಸಿಕೊಳ್ಳುವಂತಹ ಯಾವ್ದಾದ್ರು ಒಂದು ಸಿನಿಮಾ ಹಿಂಟ್ ಕೊಡ್ತೀರಾ ಅಂತ?
ಇಲ್ಲ ಇಲ್ಲ
ಅಂಡ್ ಬಿಗ್ ಬಾಸ್ ಒಂದಷ್ಟು ದಿನಗಳ ಕಾಲ ಪೋಸ್ಟ್ಪೋನ್ ಆಗ್ತಿದೆ.
ಇಲ್ಲ,
ಇಲ್ಲ.
ಇಪ್ಪತ್ನಾಲ್ಕು.
Okay okay sir, done.
ಎರಡು ಇಲ್ಲ.
Okay sir, ಈ ಕಡೆ, ಇಲ್ಲಿ ಇಲ್ಲಿ ಸರ್.
ಸರ್ ಈ ಕಡೆ ಸರ್ ಈಗ
ಒಂದ್ ನಿಮಿಷ ಮೈಕ್.
ಸರ್ ಈಗ ನೀವು ಅಮ್ಮನ ಹೆಜ್ಜೆ ಹಸಿರು ಹೆಜ್ಜೆ ಅಂತ ಹೇಳಿದ್ರಿ, ನನ್ನ ಕೈಲಿ ಕಲಾವಿದನಾಗಿ ಎಷ್ಟು ಮಾಡ್ಬೇಕು ಅಷ್ಟು ಸಾಧ್ಯ ಅಂತ ಹೇಳ್ತೀರಾ. ರಾಜಕೀಯಕ್ಕೆ ಬಂದ್ರೆ ಮುಂದೆ ನೋಡೋಣ ಅಂತಿದ್ದೀರಾ, ರಾಜಕೀಯಕ್ಕೆ ಏನಾದ್ರು ಬರೋ ಪ್ಲಾನ್ ಇದೆಯಾ?
ಗೊತ್ತಿಲ್ಲ.
ಯೋಚನೆ ಇದೆಯಾ ಸರ್?
ಹಾ,
ಆ ರೀತಿ ಯೋಚನೆ ಏನಾದ್ರು ಇದೆಯಾ?
ಯೋಚನೆ ಇದೆ.
ಯೋಚನೆ ಇಲ್ಲ. ಅವಾಗ ಅವಾಗ ಯೋಚನೆ ಬರಕ್ ಮಾಡ್ತಾ ಇರ್ತಾರೆ ಕೆಲವರು.
ಯಾರು ಸರ್?
ಯಾರು?
ಯಾರು ಬಿಡಿ.
ನಿನ್ನೆ ಸಿದ್ದರಾಮಯ್ಯ ಜೊತೆ ಕೂಡ ಮೆಲ್ಲ ಮೆಲ್ಲ ಮಾತಾಡ್ತಿದ್ರಲ್ಲ ಸರ್, ಅವ್ರೇನಾದ್ರು?
ರೆಡಿ
ಆಫರ್ಸ್
ಆಯ್ತು ಸರ್,
ಇಲ್ಲ,
ಕೊಟ್ಟಿದ್ದಾರೆ
ರೆಡಿ ಆಗು ಅಂತ ಏನಾರು ಹೇಳಿದ್ರು
ಸಿದ್ದರಾಮಯ್ಯ ಅವ್ರ ಪಾಪ ಅವ್ರಿಗೆ ಆಲ್ರೆಡಿ ಅವ್ರದ್ದೇ ತಲೆನೋವುಗಳು ತುಂಬಾ ಇದೆ, ನನಗೆ ಸೇರಿಸ್ಕೊಂಡು ಯಾಕೆ ಅವ್ರಿಗೆ? No no we had a very beautiful chat. Siddaramaiah ಅವ್ರಿಗೆ ನಾನು ಫಸ್ಟೇ ಹೇಳಿದ್ದೀನಿ, ನನಗೆ ಅವ್ರ ಮೇಲೆ ಬಹಳ ಅಪಾರವಾದ ಗೌರವ ಇದೆ. ಕಾರಣ ಏನಂತಂದ್ರೆ ಬೇರೆ ಯಾವ ಕೆಲಸಕ್ಕೂ ನಾನು ಅವ್ರ ಹತ್ರ ಹೋಗಿಲ್ಲಮ್ಮ. ಹೋಗಿರೋದು ಏನಕ್ಕಂದ್ರೆ ನಮ್ದು ಯಾವುದೇ ಒಂದು ಚಿಕ್ಕ ಕಾರ್ಯಕ್ರಮ ಇರಲಿ, ಯಾವುದೋ ಕ್ರಿಕೆಟ್ ಇರಲಿ, ನೀವು ನೋಡಿರ್ತೀರಿ ನಾನು ಕೆ ಸಿ ಸಿ ಮಾಡಿದಾಗ ಮೊದಲನೇ ಸಾರಿ ಮಾಡಿದಾಗ ಅಲ್ಲಿವರೆಗೆ ಬಂದು ಫ್ಲಾಗ್ ಹಾಯ್ಸ್ಟ್ ಮಾಡಿಕೊಟ್ಟು, ಆ್ಯಂಡ್ ಯಾವಾಗಲೂ ಅವ್ರ ಮನೆ ಹತ್ರ ಅವ್ರ ಗೃಹಕ್ಕೆ ಹೋದಾಗ ಒಂದು ಕರೆದು ಗೌರವ ಕೊಟ್ಟು ಕಾಫಿ ಕೊಟ್ಟು ಮಾತಾಡಿಸ್ತಾರೆ ಅಂದಾಗ ಆ ವ್ಯಕ್ತಿ ಮೇಲೆ ನನಗೆ ತುಂಬ ಗೌರವ ಇದೆ. ನನಗೆ ಪರ್ಸನಲ್ ಆಗಿ ಏನೋ ಕೆಲಸ ಕೊಟ್ಟು ಮಾಡಿಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕಂತಲ್ಲ, ಅವ್ರು ಸಿಕ್ಕಿದಾಗ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ, ಅದನ್ನ ಮಾತಾಡ್ತಾ ಇದ್ವಿ ಅಷ್ಟೇ, ಬೇರೆ ಏನಿಲ್ಲ.
ಆಯ್ತು ಸರ್, ಈ ಕಡೆ ಇಲ್ಲಿ ಇಲ್ಲಿ
Yes sir.
Yashwant sir, filmy ಬೀಟಿಂದ.
ಹಾ,
ಯಶವಂತ್ ಅಂತ ಫಿಲ್ಮಿ ಬೀಟಿಂದ.
ಹಾಯ್ ಸರ್.
ಚೆನ್ನಾಗಿದ್ದೀರಾ sir? So advance happy birthday ಅನ್ನೋಣ ಅನ್ಕೊಂಡೆ, ಬಟ್ ಇವ್ರಿಗೆ ಬೇಡ ಅಂದ್ರೆ ಅದಕ್ಕೆ ನಾನು ಹ್ಯಾಪಿ ಬರ್ಡೇನೆ ಅಂತ ಹೇಳ್ತೀನಿ. ಸೊ ನಿಮ್ಮ ಹೇರ್ ಸ್ಟೈಲು ಚೆನ್ನಾಗಿದೆ. ಆ್ಯಂಡ್ ನನ್ನ ಕ್ವಶನ್ ಏನು ಅಂತಂದ್ರೆ, ನೀವು ಒಂದು ಪೋಸ್ಟ್ ಹಾಕಿದ್ರಿ, ಅಮ್ಮ ಇಲ್ಲದ ವರ್ಷ ಅಂತ ಪೋಸ್ಟ್ ಹಾಕಿದ್ರಿ. ಸೊ ಅಮ್ಮ ಆವಾಗ ಆ ಟೈಮಲ್ಲಿ ಕಳೆದ ಒಂದಷ್ಟು ವರ್ಷಗಳಿಂದ ಆ ಒಂದು ಹುಟ್ಟು ಹಬ್ಬದ ದಿನ ಅಮ್ಮನ ಜೊತೆ ಸೆಲೆಬ್ರೇಷನ್ ಯಾವ ರೀತಿಯಾಗಿ ಇತ್ತು ಅಂತ
ಹೇಗೆ ಹೇಳಲಿ ನಾನು?
ತಿಳ್ಕೊಳ್ಳೋಂಥ ಕುತೂಹಲ
ಕಷ್ಟ ಆಗುತ್ತೆ ಸರ್ ಅದು. ನಾನು ಆದಷ್ಟು ಆ ಮನೆಯಲ್ಲಿ ನಾನು ಟೆರಸ್ ಬಿಟ್ಟು ಇಳಿತಾನೆ ಇಲ್ಲ ಕೆಳಗಡೆ. ಆ ನನ್ನ ಒಟ್ಟಿಗೆ ಇರೋರಿಗೆ, ನನ್ನ ಇಲ್ಲಿರೋ ಕೆಲವು ಸ್ನೇಹಿತರಿಗೆ ಮಾತ್ರ ಗೊತ್ತು, ನನಗೆ ಕೆಳಗೆ ಇಳಿಯೋಕೆ ಆಗ್ತಾ ಇಲ್ಲ ಅಲ್ಲಿ. ಆ ಖಾಲಿ ಮನೆ, ಖಾಲಿ ಕುರ್ಚಿ, ಅದು ಸಿ ಎಲ್ಲರ ಜೀವನದಲ್ಲಿ ನಡೆಯೋದೇ ಸರ್ ಇದು. ನನ್ನ ಜೀವನ ಮಾತ್ರ ಅಂತಲ್ಲ, ಎಲ್ಲರ ಜೀವನದಲ್ಲೂ ನಡೆಯುತ್ತೆ, ಎಲ್ಲರಿಗೂ ಆಗುವಂಥ ನೋವೇ ಇದು. ನನಗೆ ಹೊಸದು, ನಾನು ಬೇರೆಯವ್ರದ್ದೆಲ್ಲ ಕೇಳಿದ್ದೆ, ನನಗೆ ಹೊಸದಲ್ಲ. ನನಗೇನಾಗಿದೆ, ಇವತ್ತು ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ನಾರ್ಮಲ್ ಅದು. ಬೆಳಿಗ್ಗೆ ಎದ್ದೇಳಿದ ತಕ್ಷಣನೇ ಫಸ್ಟು ನಾನು ಯಾವತ್ತೂ ಅವ್ರ ಕಾಲಿಗೆ ಬೀಳದೆ, ಅಪ್ಪ ಅಮ್ಮನ ಕಾಲಿಗೆ ಬೀಳದೆ ಮನೆಯಿಂದ ಹೊರಗೆ ಹೋದವನಲ್ಲ. ಹುಟ್ಟು ಹಬ್ಬದ ದಿನ ಫಸ್ಟು ಅವ್ರ ಕಾಲಿಗೆ ಬಿದ್ದು ಏನೋ ಇರುತ್ತಲ್ಲ ಸರ್, ಅದು ಏನಾಗುತ್ತೆ, ಅದು ತುಂಬ ಕಷ್ಟ ಆಗ್ತದೆ.
ಸರ್? ಇದಕ್ಕೆ
ಆ್ಯಂಡ್ ಅದಕ್ಕೆ ನಾನು ಎಲ್ಲ ಅಭಿಮಾನಿಗಳಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಮನೆ ಹತ್ರ ಬೇಡ ಅಂತ. ಹಾಗಂತ ಅಭಿಮಾನಿಗಳ ಮೇಲೆ ಅಥವಾ ನನ್ನ ಸ್ನೇಹಿತರ ಮೇಲೆ ನನಗೆ ಕಮ್ಮಿ ಪ್ರೀತಿ ಇದೆ ಅಂತಲ್ಲ, ಆ ಮನೆ ಹತ್ರ ಗಲಾಟೆ ಬೇಡ. ಅದೊಂದು ಸಂಪ್ರದಾಯ ಅಂತಲೂ ಹೇಳ್ತಾರೆ, ಮನೆ ಹತ್ರ ಸದ್ದಿರಬಾರ್ದು, ಶಬ್ದಗಳು ಮಾಡಬಾರ್ದು, ಒಂದು ವರ್ಷ ಆಗೋ ತನಕ ಅಂತ ಹೇಳ್ತಾರೆ. ಆ ಪದ್ಧತಿನೂ ನಾನು ಫಾಲೋ ಮಾಡಬೇಕು. ಈ ಕಡೆ ಇವ್ರುಗಳು ಮನಸ್ಸಿಗೂ ನೋವಾಗ್ದಿದ್ದಾಗ ನೋಡ್ಕೊಬೇಕು. ಇವತ್ತು ಬೆಳಗ್ಗೆ ಬಂದು ನಾನೇನು ಪತ್ರ ಬರೆದಿರ್ಬೋದು, ಬಟ್ ಏನು ಮಾಡ್ತೀರ ಹೇಳಿ, ಪ್ರೀತಿ ತಡೆಯೋಕ್ಕಾಗಲ್ಲ. ಇವತ್ತು ಬೆಳಗ್ಗೆ ಬಂದು ಎಲ್ಲ ಕೂಗ್ತಾ ಇದ್ರು ಮನೆ ಹತ್ರ. ಇಲ್ಲಿ ಯಾರು ನಮ್ಮ ಹುಡುಗರು ಹೋಗ್ಬಿಟ್ಟು ಅಕಸ್ಮಾತ್ ಕೂಗಬೇಡಿ ಅಂತ ಹೇಳಕ್ ಹೋದ್ರೆ ಅದು ಒರಟಾಗಿ ಬಂದಂಥ ವರ್ತನೆ ಹಾಗೆ ಅದೊಂದು ವಿಡಿಯೋ ಆಗಿ ಪ್ರೊಜೆಕ್ಟ್ ಆಗುತ್ತೆ, ಅಲ್ಲೂ ಪ್ರಾಬ್ಲಮ್ ಆಗುತ್ತೆ. We don't know what to do, but we are managing sir, we managing.
sir. Last okay last time Max ಟೈಮಲ್ಲಿ, so December twenty fifth release ಆಗಿತ್ತು. ಲಾಸ್ಟ್ ಟೈಮ್ ಒಂದು ಹೇಳಿದ್ದು ತುಂಬಾ ವೈರಲ್ ಆಗಿತ್ತು. ಅವತ್ತು ನನ್ನ ಬರ್ಡೇ ಸರ್, ಸೊ ನನ್ನ ಫ್ರೆಂಡ್ಸಿಗೆಲ್ಲ ಹೇಳ್ತೀನಿ ಟ್ರೀಟ್ ಕೇಳಬೇಡಿ ಹೋಗಿ ಅಂತ. ಸೊ ಈ ಸಲಿನೂ ಅದೇ ಥರ ಹೇಳ ಅಂತ ನಿಮ್ಗೆ ಕೇಳ್ತಾ ಇದ್ದೀನಿ. December twenty fifth.
ಏನಾಗ್ತದೆ Twenty fifth ನಿಮ್ಮ ಬರ್ಡೇ, ನೀವು ಹುಟ್ಟೋ ದಿನ ಅವತ್ತು? ವಾವ್,
ಲಾಸ್ಟ್ ಟೈಮ್ ಇದನ್ನೇ ಹೇಳಿದಾಗ ತುಂಬಾ ವೈರಲ್ ಆಗಿತ್ತು ಆ ವಿಡಿಯೋ ಹಾಕೊಂಡಿದ್ದು. ಸೊ ನೀವು
ಈ ಸತಿ ಎಲ್ಲಿ ನಿಮ್ಮ ಪಾರ್ಟಿಯಲ್ಲಿ ಹೇಳಿ ಬರೋಣ, ಇಲ್ಲ ಬಂದು ಪಾರ್ಟಿ ಕೊಡಿ.
ಸೆಲೆಬ್ರೇಟೇ ಮಾಡಲ್ಲ ಸರ್.
ಶಾರದವ್ರನ್ನ ಕರೆಯಕ್ಕೆ ಮರಿಬೇಡಿ.
ಅದಕ್ಕೆ ಈ ಸರಿನೂ ಅದೇ ಟ್ರೀಟ್ ಹೇಳ ವಾಪಸ್ ನನ್ನ ಫ್ರೆಂಡ್ಸ್ಗಳಿಗೆ ಅಂತ. ನನಗೆ ಬಂದು ಟ್ರೀಟ್ ಕೇಳ್ತಾರೆ, ಅದಕ್ಕೋಸ್ಕರ.
ಹೇಳಿ ಸರ್, ಖಂಡಿತ ಕೇಳಿ, ಖಂಡಿತ ಕೇಳಿ, ಒಳ್ಳೇದಾಗಲಿ.
ಕನ್ಫರ್ಮಾ ಸರ್ ಇದು?
ಕನ್ಫರ್ಮ್.
ಸರ್, ಈಗ ಅಮ್ಮನ ಬಗ್ಗೆ ಮಾತಾಡಿ ಮಾತಾಡಿ ನಿಮ್ಮನ್ನ ಭಾವುಕರಾಗಿ ಮಾಡ್ತೀವಿ ಅಂತ ಅನ್ಸುತ್ತೆ.
Done sir.
ಆದ್ರೂ ಕೂಡ ಒಂದ್ ಕ್ವಶನ್, ಅವತ್ ಮಾತಾಡ್ತಾ ಹೇಳ್ತಾ ಇದ್ರಿ ನೀವು, ಆ ಅಮ್ಮ ನಿಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲದ ಹಾಗೆ ಒಂದಷ್ಟು ಮನೆಗಳಿಗೆ ರೇಷನ್ ಕಳಿಸ್ತಾ ಇದ್ರು, ಒಂದಷ್ಟು ಮನೆಗಳಿಗೆ ಹೂ ಹಣ್ಣು ಯಾರಿಗೋ ಇಷ್ಟ ಅಂತ ಹೇಳಿ ಕಡಲೆಪುರಿ ಕಳಿಸ್ತಾ ಇದ್ರು. ಆ ಎಲ್ಲಾ ವಿಚಾರಗಳನ್ನ ತಿಳ್ಕೊಂಡು ಇವತ್ತಿಗೂ ನೀವು ಅದನ್ನ ಮುಂದುವರಿಸ್ತಾ ಇದ್ದೀರಾ ಅನ್ನೋ ಒಂದು ಇನ್ಫಾರ್ಮೇಶನ್ ಸರ್. ಸೊ ಅದ್ರ ಬಗ್ಗೆ ನೀವು ಮಾತಾಡೋದಾದ್ರೆ ಏನ್ ಹೇಳಕ್ ಇಷ್ಟ? ಅಂದ್ರೆ ನಿಮ್ಗೆ ಗೊತ್ತೇ ಇರ್ಲಿಲ್ಲ, ಅವ್ರು ಅಷ್ಟು ವರ್ಷಗಳಿಂದ ಮಾಡ್ಕೊ ಬಂದಿದ್ದು ನಿಮ್ ಗಮನಕ್ಕೆ ಇರ್ಲಿಲ್ಲ.
ಏನಿಲ್ಲ ಅವರು, ನೀವೇನು ಹೇಳ್ತಾ ಇದ್ದೀರಿ ಇಷ್ಟೇ ಅಲ್ಲ, ನಮ್ಗೆ ಎಷ್ಟೋ ವಿಚಾರ ಗೊತ್ತಿರಲಿಲ್ಲ. That is why you call mother a mother. ನಾವು ಏನೋ ಅನ್ನೋ ಗೊತ್ತಿರಲ್ಲ ನಮಗೆ, ನಮಗೆ ಏನೇನು ಮಾಡ್ತಾ ಇದ್ರು ಗೊತ್ತಿಲ್ಲ. ಸೊ ಅವೆಲ್ಲ ತಿಳ್ಕೊಳ್ಬೇಕಾದ್ರೆ ಸ್ವಲ್ಪ she is not there, but ನನ್ನ ಕೈಲಿ ಆದಷ್ಟು ನಾನು ಮಾಡ್ತಾ ಇದ್ದೀನಿ ತಿಳ್ಕೊಂಡು. Of course I get to know lot.
ಅದಕ್ಕೆ ಏನೇನ್ ಕಳಿಸ್.
ಯಾರ್ಯಾರ ಮನೆಗೆ ಏನು ಕಳಿಸ್ಕೊಡ್ತಾ ಇದ್ರು, ಯಾರ್ಯಾರಿಗೆ ಹಬ್ಬದಲ್ಲಿ ಬಟ್ಟೆ ಕಳಿಸ್ತಾ ಇದ್ರು, ಸೀರೆ ಕಳಿಸ್ತಾ ಇದ್ರು, ಅದನ್ನೆಲ್ಲ ಇಟ್ಟು ನಾನು I we are doing it. Of course we I want to do it because ಅವ್ರಿಗೆ ಅದು ಖುಷಿ ಕೊಡ್ತಾ ಇದ್ದಿದ್ದಕ್ಕೆ ತಾನೇ ಅವ್ರು ಮಾಡ್ತಾ ಇದ್ದಿದ್ದು. I want continue this.
Sir, ಇವತ್ತು ಫ್ಯಾನ್ಸ್ಗಳಿಗೋಸ್ಕರ ಇಲ್ಲಿ ವ್ಯವಸ್ಥೆ ಮಾಡಿರೋ
ನೀವ್ಯಾಕೆ ಇಷ್ಟು ಬೇಜಾರು ಕಾಣಿಸ್ತಾ ಇದ್ದೀರಿ? ನಗಾಡ್ಕೊಂಡು ಮಾತಾಡಿ.
ಸರ್, ಇವತ್ತು ಫ್ಯಾನ್ಸ್ಗಳಿಗೋಸ್ಕರ ಇಲ್ಲಿ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದೀರಾ, ಬಟ್ ಫ್ಯಾನ್ಸಿಗೆ ನೀವು ಸಿಗ್ತೀರಾ ಇವತ್ತು ನೈಟು ಹೆಂಗೆ ಅಂತ ಅದೊಂದು.
ಹೌದು, ಇಲ್ಲಿ I am coming.
Okay,
ಇವತ್ತು ಒಂದು ಎಂಟು ಗಂಟೆಗೇನಪ್ಪ ಇಲ್ಲಿ ಊಟದ ವ್ಯವಸ್ಥೆ ಮಾಡಿದೀವಿ ಎಲ್ಲರಿಗೂ. ಆ ಊಟ ಆಗಿ ಬಂದ್ಮೇಲೆ ಇಲ್ಲಿ ಕಾರ್ಯಕ್ರಮಗಳು ಮಾಡ್ತಾರೆ, ಎಷ್ಟೋ ಫ್ಯಾನ್ಸ್ಗಳೇ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. Nine P M I think the program starts. I will come in something by around ten thirty eleven and bring in the birthday with them. Twelve o'clock I spend with them and I head back.
ಅವ್ರ ಜೊತೆ ನಿಮ್ಮ ಪರ್ಫಾರ್ಮೆನ್ಸ್ ಇರುತ್ತಾ ಸರ್?
ನಾನು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಕ್ಕೆ ಅವರೆಲ್ಲ ಇಲ್ಲಿ ಬರ್ತಾ ಇರೋದು. ಈ ಮೂವತ್ತು ವರ್ಷ ನೀನು ಏನ್ ಮಾಡ್ತಾ ಇರೋದು? ಪರ್ಫಾರ್ಮೆನ್ಸ್ ತಾನೇ ಕೊಡ್ತಾ ಇರೋದು, ಅದೆಲ್ಲ ಕೊಟ್ಟಿದ್ದಕ್ಕೆ ಬರ್ತಾ ಇರೋದು.
ಸರ್, ಇನ್ನೊಂದು, ಈಗ ಕೆಂಗೇರಿಲಿ ಪುತ್ಥಳಿ ನಿರ್ಮಾಣ ಏನು ದರ್ಶನ ವ್ಯವಸ್ಥೆ ಅಂತ ಒಂದು ಇಪ್ಪತ್ತೈದು ಅಡಿ ಪುತ್ಥಳಿ ರೆಡಿ ಆಗ್ತಾ ಇರೋದು, ಬಟ್ ಪ್ಲೇಸ್ ಎಲ್ಲಿ ಅಂತ ಇಲ್ಲಿ ತನಕ ಮೆನ್ಷನ್ ಮಾಡಿರ್ಲಿಲ್ಲ.
ಹ್ಮ್.
ಆ ಪ್ಲೇಸ್ ಎಲ್ಲಿ ಅರ್ಧ ಎಕರೆ ಅನ್ನೋ?
ಹದಿನೆಂಟನೇ ತಾರೀಕು ಅವ್ರು ಹುಟ್ಟುಹಬ್ಬದ ದಿನ ನಿಮಗೆ ಗೂಗಲ್ ಪಾಯಿಂಟ್, ಅಫ್ಕೋರ್ಸ್ ವೀರಕಪುತ್ರ ಅವರೆಲ್ಲರೂ ಅವರ ಕಡೆಯಿಂದ ಏನೇನಿದ್ದಾರೆ ಅವ್ರ ಕಡೆಯಿಂದನೇ ಆಗುತ್ತೆ ಅದು. ಅದನ್ನ ಅಲ್ಲಿ ಡಾಟ್ ಆಗಿ ಹೇಳ್ತಾ ಇದೀವಿ. ನಾಳೆ I think ಎಲ್ಲಿದ್ದಾರೆ? ನಾಳೆ I think the video will, ನಾಳೆ ಅಲ್ವಾ? ಹಾ, ನಾಳೆನ ರಿಲೀಸ್ ಮಾಡ್ತಾರೆ, ಬುಧವಾರ ಮಾಡ್ತಾರೆ.
ಸರ್, ಇನ್ನೊಂದು ವಿಷ್ಣುವರ್ಧನ್ ರೀ ರಿಲೀಸ್ ಸಿನಿಮಾ ಏನಿದೆ, ಅದರ ಅಮೌಂಟ್ ಅನ್ನು ಹರೀಶ್ ರಾಯ್ ಅವರಿಗೆ ನೀವು ಅವರ ಮೆಡಿಕಲ್ ಇದಕ್ಕೆ ಕೊಡ್ತೀರಿ ಅಂತ ಒಂದು ಸುದ್ದಿ ಆಗಿತ್ತು. ಸೊ ಅದು ನಿಜಾನ? ಜೊತೆಗೆ
ಇಲ್ಲ ಇಲ್ಲ, ನಾನು ವಿಷ್ಣುವರ್ಧನ ರಿಲೀಸ್ಗೂ ನನಗೂ ಸಂಬಂಧ ಇಲ್ಲ. ಅದು ಅವರೇ ಮಾಡ್ಕೊಂಡಿದ್ದಾರೆ, ಖುಷಿಯಾಗಿ ಪ್ರೀತಿಯಿಂದ ಮಾಡ್ಕೊಂಡಿದ್ದಾರೆ. ಆ ಹಣನ ಅವ್ರು ಏನು ಮಾಡ್ಕೊಬೇಕು ಅಂತ ಇದ್ದಾರೆ ಅವರಿಗೆ ಸಂಪೂರ್ಣ ಅಧಿಕಾರ ಇದೆ. ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಯಾವ ಥರ ಸ್ಟೇಟ್ಮೆಂಟು ಕೊಟ್ಟಿಲ್ಲ ಅಥವಾ I don't think I have anything to do with that. ಅದು ಅವ್ರ ಪ್ರೀತಿಯಿಂದ ಮಾಡಿದ್ದಾರೆ, ಜನಗಳ ಪ್ರೀತಿಯಿಂದ ಅದನ್ನು ನೋಡಿದ್ದಾರೆ, ಓಡಿಸಿದ್ದಾರೆ, ಅಲ್ಲಿಗೆ ಮುಗೀತಷ್ಟೇ. ನನಗೂ I have got nothing to do with that.
Sir sir ಇಲ್ಲಿ ಸರ್, ಇದು ಲಾಂಗ್ ಕರ್ಲಿ ಹೇರ್ ಸ್ಟೈಲ್ ಬಗ್ಗೆ ಸ್ವಲ್ಪ ಹೇಳಿ. ಮತ್ತೆ ವಿನಯ್ ಗೌಡ ಅವರು ಕೂಡ ಲಾಂಗ್ ಹೇರ್ಸ್ ಬಿಟ್ಟಿದ್ದಾರೆ ಆಕ್ಚುಲಿ. ಸೊ ಕೆ ಫಾರ್ಟಿ ಸೆವೆನ್ಗೆ ಯಾವ ತರ ಇರುತ್ತೆ, ಹೇಗೆ?
ನಿಮಗೂ ಇದೆ, ನಿಮಗೆ ನಮ್ಕಿನ ಜಾಸ್ತಿ ಇದೆ. ಇದು ಕರ್ಲಿ ಅಂದ್ರೆ ಅದೇನು ಸರ್?
ನಿಮ್ದಾದ್ರೆ ಸಿನಿಮಾಗಲ್ಲ ಸರ್.
ಅವ್ರಿಗೂ ಅಷ್ಟೇ. No no this got nothing, this is my role. And ನಾನು ನಿಮಗೆ ಹೇಳಿದ ಹಾಗೆ ಪಾತ್ರದಲ್ಲಿ ಒಂದು ವಿಭಿನ್ನತೆ ಇದೆ, ಪಾತ್ರದಲ್ಲಿ ಒಂದು ಒಂದು ಆನಿಮಲ್ ಇನ್ಸ್ಟಿಂಕ್ಟ್ ಇದೆ. ಸೊ ನನಗೆ ಅದು ನನ್ನ ಒರಿಜಿನಲ್ ಹೇರ್ ಸ್ಟೈಲ್ ಇಟ್ಕೊಂಡಾಗ ನನಗೆ ಅದು ಯಾಕೋ ಕನೆಕ್ಟ್ ಆಗ್ತಾ ಇರಲಿಲ್ಲ. ನನಗೆ ನಾನು ನೋಡ್ಕೊಂಡಾಗಲೇ ಕನೆಕ್ಟ್ ಆಗ್ತಾ ಇರಲಿಲ್ಲ as a role. It was looking too glamorous and everything. So I wanted to try something else. And ಇವತ್ತಿಗೆ ಫ್ರೇಮಲ್ಲಿ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ and everybody is loving it. So I think ನಾಳೆ ನಿಮಗೆ ಆ ಪೋಸ್ಟರ್ ರಿಲೀಸ್ ಆದಾಗಲೂ you'll get a feel of it, so you'll know.
Sir, December release ಬಗ್ಗೆ ನೀವು ಅದೇ ಸರ್, ಅವರು ಲಾಂಗ್ ಹೇರ್ಸ್ ಬಿಟ್ಟಿದಾರಲ್ಲ, ಸೊ
ವಿನಯ್ದೇನು ಕೇಳಿದ್ ನೀವು? ಅದು ನೀವು ಹೋಗ್ಬಿಟ್ಟು ಬಿಗ್ ಬಾಸ್ ಟೈಮಿಂದ ಅವ್ರು ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಹಿಂಗಿರ್ಲಿಲ್ಲ. ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ನೋಡಿದ್ರಲ್ಲ ಎಲ್ಲರನ್ನ, ಅವಾಗಿಂದ ಹಂಗಾಗಿರೋದು. ಓ, ಪ್ರಪಂಚ ಹಿಂಗೂ ಇದೆಯಾ ಅಂತ ಅಂದ್ಬಿಟ್ಟು ಅಂತ ಅದವರು ಆ ಥರ ಮಾಡ್ಕೊಂಡು ಕೂತಿದ್ದಾರೆ.
ಸರ್, ಡಿಸೆಂಬರ್ ರಿಲೀಸ್ ಬಗ್ಗೆ ನೀವು ಆಲ್ರೆಡಿ ಕ್ಲಾರಿಟಿ ಕೊಟ್ರಿ, ಮೊದಲೇ ಅನೌನ್ಸ್ ಮಾಡಿದ ಕಾರಣ ಅದು ಬರ್ತಾ ಇದೆ. ಬಟ್ ಅಂದ್ರೆ ಎಲ್ರದ್ದು ತುಂಬಾ ದೊಡ್ಡ ದೊಡ್ಡ ಸ್ಟಾರ್ ನಟರುಗಳದ್ದು ಅಂದ್ರೆ ಸಿನಿಮಾ ಆಗ್ಲೇ ಬರ್ತಾ ಇರುವಾಗ ಒಂದ್ ಎರಡು ವಾರ ಗ್ಯಾಪ್ ಅಲ್ಲೆಲ್ಲ ಅಂದ್ರೆ ಜನಗಳಿಗೆ ಒಂಥರ ಕನ್ಫ್ಯೂಷನ್ ಅಲ್ವಾ? ಅಂದ್ರೆ ಯಾವ್ದು ನೋಡೋದು ಅಂದ್ರೆ ಎಲ್ಲ ಒಂದ್ಸತಿ ಒಟ್ಟೊಟ್ಟಿಗೆ ಬರುವಾಗ ಈಗ ಫಸ್ಟ್ ಹಾಫ್ almost free
ಜನ ಯಾವತ್ತೂ confuse ಆಗೇ ಇಲ್ಲ ಸರ್. ಜನ ಯಾವತ್ತೂ ಕನ್ಫ್ಯೂಸ್ ಆಗಲ್ಲ, ಅವ್ರು ಡಿಸೈಡ್ ಮಾಡ್ಕೊಂಡು ನೋಡ್ತಾರೆ. ಒಂದು ವಾರದಲ್ಲಿ ಎಷ್ಟು ದಿನ ಇದೆ sir?
seven days seven days
ಒಂದು ದಿನದಲ್ಲಿ ಎಷ್ಟು ಶೋ ಇದೆ ಸರ್?
ನಾಲ್ಕು ಐದು ತುಂಬಾ ಫೋರ್ ಟು ಫೈವ್ ಅಂದ್ರೆ ಸಿಂಗಲ್ ಸ್ಕ್ರೀನ್.
ನಾಲ್ಕು ಶೋನು ಒಂದೇ ಸಿನಿಮಾ ನೋಡ್ತೀರಾ ನೀವು? ಮತ್ತೆ ಅಷ್ಟು ಅವಕಾಶಗಳಿದೆ, ಅಷ್ಟು ಇದೆ. ಥಿಯೇಟರ್ಗಳಿಗೆ ಹೋದ್ಮೇಲೆ ಜನ ಎಲ್ಲ ಇವಾಗ ಒಂದು ಒಂದು ಸೀರೀಸ್ ಹಾಕೊಂಡು ಕೂತ್ರೆ ಏಳು ಏಳು ಎಂಟು ಎಂಟು ಎಪಿಸೋಡ್ ಒಪ್ಪಿಗೆ ಒಟ್ಟಿಗೆ ನೋಡಲ್ವಾ ನೀವು? ಹಾಗೆ ಎರಡು ಸಿನಿಮಾ ಒಟ್ಟಿಗೆ ನೋಡಲ್ವಾ ನೀವು? ಅವರಿಗಿಲ್ಲ ಕನ್ಫ್ಯೂಷನ್, ನಮಗೆ ನಿಮಗೆ ಯಾಕೆ? ನನಗೆ ಒಂದು ಮಾತ್ರ ಹೇಳಕ್ಕೆ ಕ್ಲಾರಿಫೈ ಮಾಡಕ್ಕೆ ತುಂಬ ಇಷ್ಟಪಡ್ತೀನಿ.
ನನಗೆ ನಾನು ಕಲ್ತಿರೋದೇನಂತಂದ್ರೆ, ಒಂದು ಸರ್, ಅನಾವಶ್ಯಕವಾಗಿ ನಾನು ಚಾಲೆಂಜ್ ಯಾರಿಗೂ ಹಾಕಲ್ಲ, ಅನಾವಶ್ಯಕವಾಗಿ ನಾನು ಏನೋ ಪವರ್ಫುಲ್ ಅಂತ ತೋರಿಸ್ಕೊಳಕ್ ಹೋಗಲ್ಲ. ಯಾರು ವ್ಯಕ್ತಿಗಳು ಸಿನಿಮಾ ಮಾಡ್ತಾ ಇದ್ದಾರೋ ಅವ್ರ ಮೇಲೂ ಅಪಾರವಾದ ಗೌರವಗಳಿದ್ದಾವೆ. That doesn't stop me from doing what I need to do. Will it? No. ನನ್ನ ಸಿನಿಮಾ ಓಡಿಲ್ಲ ಅಂದ್ರೆ ಹಾಳಾಗೋದು ನನ್ನ ನಿರ್ಮಾಪಕ, ನಮ್ಮ ಸಿನಿಮಾದವ್ರು ಮಾತ್ರ. ನಾನು ಅದು ಹೇಳ್ಬೇಕಾದ್ರೆ ಇನ್ನೊಂದು ಹೇಳ್ತಾ ಇದ್ದೀನಿ, ಹಗಲು ರಾತ್ರಿ ದುಡಿಬೇಕಾದ್ರೆ ನನ್ನ ಸಿನಿಮಾದಲ್ಲೂ ಕಲಾವಿದರಿದ್ದಾರೆ, ತಂತ್ರಜ್ಞರಿದ್ದಾರೆ, ಆ ಸಿನಿಮಾ ಮೇಲೆ ಆಸೆ ಇಟ್ಕೊಂಡು ಕೂತಿರ್ತಾರೆ ಅವರು. ನಾವು ಅವತ್ತೇ ಒಂದು ಎಜೆಂಡಾ ಹಾಕೊಂಡಾಗ we have to stick to it. And as I told you, we planned it, correct? This is it needs a lot of planning sir. Planning ಎಲ್ಲ ಎಕ್ಸಿಕ್ಯೂಟ್ ಮಾಡ್ತಾ ಇದೀವಿ ನಾವು. And I will stick to what I announce that day. Still, that doesn't mean we are through. ನಮ್ಮ ಸಿನಿಮಾ ಇನ್ನೂ ಕಂಪ್ಲೀಟ್ ಆಗಿಲ್ಲ, ತುಂಬಾ ಚಾಲೆಂಜಸ್ ಇದೆ. ನಾವೇನ್ ಮಾಡಬೇಕು ಮಾಡಲೇಬೇಕಲ್ಲ. ಸಿ, ಆ ಕಡೆ ನೀವು ನೋಡಕ್ ಹೋದ್ರೆ ಆ, ಅರ್ಜುನ್ ಜನ್ಯ ನನ್ನ ಹುಡುಗ, ನನ್ನ ಹುಡುಗನಿಗೆ ನಾನು ಯಾಕೆ ಮಾಡಕ್ ಹೋಗ್ಲಿ ಚಾಲೆಂಜು? ಅಥವಾ will I ever say my film is more superior? Will I ever say that? ಅಲ್ಲಿರೋದು ಯಾರು? ದಿಗ್ಗಜರುಗಳೆಲ್ಲ ಸೇರ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. But I will never look down upon my film. I will never be scared of anybody's film. Neither do they need to be worried about my film. Correct? We can all coexist. But ಇನ್ನೊಂದು ಹೇಳ್ತೀನಿ ಕೇಳಿ, ಪ್ರಾಕ್ಟಿಕಲ್ ಆಗಿ ನಾನು ಶುರು ಮಾಡಿ ಕಷ್ಟಪಟ್ಟು ಹಗಲು ರಾತ್ರಿ ದುಡಿದು ಇಲ್ಲಿ ಬರಬೇಕು ಅಂದಾಗ ನಮ್ಗೆ ತುಂಬಾ ಕಷ್ಟ ಇರ್ತದೆ. ಓಕೆ, ಸೆವೆನ್ ಮಂತ್ಸಲ್ಲಿ we are doing all this. December twenty fifth ಅಂತ ಅನ್ಕೊಂತೀರಲ್ಲ ನೀವು, ಅದನ್ನ ಬಿಟ್ಟರೆ ಇನ್ನು ಯಾವಾಗ ಬರಲಿ? ಈಗ ನವೆಂಬರ್, ಡಿಸೆಂಬರ್, ನವ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಂತ ಅನ್ನೋ ಬಂದು ಬರುವಾಗ ಈ ವಾರ ಇಲ್ಲ ಅಂದ್ರೆ ಒಂದು ಎರಡು ವಾರ ಬಿಟ್ಟು ಬರ್ಬೋದು. ದೀಪಾವಳಿ ಇದೆ, ಅದಿಲ್ಲ ಅಂದ್ರೆ ಇನ್ನೊಂದು ಎರಡು ವಾರ ಬಿಟ್ಟು ಬರ್ಬೋದು. ಡಿಸೆಂಬರ್ ದಾಟಿದ್ರೆ ಎಲ್ಲಿ ಬರಬೇಕು? ನೀವು ಚೂರು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. ನಮಗೆ ಪೊಂಗಲ್ ದೊಡ್ಡದಲ್ಲ, ತಮಿಳುನಾಡು ತರ ಅಲ್ಲ ನಮ್ದು. ಅಲ್ಲೊಂದು ವಾರ ಸೆಲೆಬ್ರೇಷನ್ಸ್ ಇರ್ತಾವೆ, ನಮಗೆ ಒಂದೇ ದಿನ ಇದೆ ಸಂಕ್ರಾಂತಿ. ಆ ಒಂದು ದಿನ ರಜದಲ್ಲಿ ಇಟ್ಕೊಂಡ್ರೆ ನೆಕ್ಸ್ಟ್ ರಜೆಗಳೇ ಇಲ್ಲ, ಏನೂ ಇಲ್ಲ. ಎಕ್ಸಾಮ್ಸಿಗೆ ಫ್ಯಾಮಿಲೀಸ್ ಹೊರಟೋಗ್ತಾರೆ, ಮಕ್ಕಳು ಹೊರಟೋಗ್ತಾರೆ, ಮಕ್ಕಳು ಹೊರಟೋಗ್ತಾರೆ, correct? I P L start ಆಗುತ್ತೆ. If we miss this, I have to come only in June, July. Why would I do that for my film? It's a practical thing, right? ರಜೆಗಳಿದ್ದಾಗ ಬೇರೆ, ಓಕೆ, ಅವಾಗ ಆಯ್ತು, ಇಲ್ಲಿ ನಾನು ಅನೌನ್ಸ್ ಮಾಡಿದ್ದೆ ಅನ್ನೋ ಒಂದು ಕಾರಣಕ್ಕೆ ಅಂತ ಬರೋದಿಲ್ಲ. Maybe we all can come to an understanding, they or me, whoever it is. But ಆ ರೂಮ್, ಆ ವಿಂಡೋಸ್ ಬೇಕಲ್ಲ ನನಗೆ. There's no window.
ಅಂಡರ್ಸ್ಟ್ಯಾಂಡಿಂಗಿಗೆ ಬೇರೆ ಟೀಮ್ನವ್ರು ಬಂದ್ರೆ ನೀವು ಓಪನ್ ಇದ್ದೀರಲ್ಲ ಸರ್ ಮಾತಾಡ್ಲಿಕ್ಕೆ, ಮಾತಾಡ್ಕೊಳ್ಳೋದಕ್ಕೆ?
ಈಗ ಶೂಟಿಂಗ್ ಅಲ್ಲಿದ್ದೀನಿ ಸರ್, ನನಗೆ ಅಲ್ಲಿದ್ದೀನಿ. ಅಂಡ್ ಅವ್ರಿಗೆ ಅವಶ್ಯಕತೆ ಇಲ್ಲ ಸರ್, ದಯವಿಟ್ಟು ಅವ್ರಿಗೆ ಅವಶ್ಯಕತೆ ಇಲ್ಲ. ಬಹಳ ಒಳ್ಳೆ ಸಿನಿಮಾ, ಬಹಳ ದೊಡ್ಡ ಸಿನಿಮಾ, ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ, ಅವಶ್ಯಕತೆ ಇಲ್ಲ. ಯಾರು ಯಾರಿಗೆ ಅದ್ರ ಅವಶ್ಯಕತೆ ಇಲ್ಲ. ಇಲ್ಲಿ ಚಿತ್ರರಂಗದಲ್ಲಿ ಎಷ್ಟೋ ಥಿಯೇಟರ್ಗಳಿದೆ, ಎಷ್ಟೋ ಸ್- ಜನ. ನೀವು ಎಲ್ಲರೂ ಒಂದೊಂದು ದಿನ ಎಷ್ಟು ಎರಡೆರಡು ಸಿನಿಮಾ ನೋಡಿಲ್ಲ, ಒಂದು ವಾರದಲ್ಲಿ ಎರಡು ಸಿನಿಮಾ ನೋಡಿಲ್ಲ, ಮೂರು ಸಿನಿಮಾ ನೋಡಿಲ್ಲ. ನೋಡೋರು ನೋಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ, ಅದರಲ್ಲಿ ಏನಿಲ್ಲ. You can watch.
All the best.
Thank you sir.
Sir, ಈಗ ಆಲ್ರೆಡಿ ನೀವು ನಿಮ್ಮ ಹೇರ್ ಸ್ಟೈಲ್ ಇಲ್ಲಿ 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 ಸರ್,
ಹ್ಮ್ ಹೇಳಪ್ಪ.
ನಿಮ್ಮ ಹೇರ್ ಸ್ಟೈಲ್ ಆಲ್ರೆಡಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಎಲ್ಲ ಕಡೆನೂ. ಅದ್ರ ಜೊತೆಗೆ ಬಿಲ್ಲರಂಗ ಭಾಷಾ ಮತ್ತೆ ಕೆ ಫಿಫ್ಟಿ ಸೆವೆನ್ ಎರಡು ಒಂದೇ ಟೈಮಲ್ಲಿ.
ಕೆ ಫಿಫ್ಟಿ ಸೆವೆನ್
ನಿಮ್ದು sir forty seven sir forty seven ಮತ್ತೆ ಎಕ್ಸ್ಟ್ರಾ ಹೇಳಿದ್ದೀನಿ ಬಿಡಿ ಸರ್, ಮಾಡ್ತೀರಾ?
ಹ್ಮ್ ಹೇಳಿ.
ಈ ಪರ್ಟಿಕ್ಯುಲರ್ ಹೇರ್ ಸ್ಟೈಲ್ ಯಾವ ಸಿನಿಮಾದು ಸರ್?
This is ಇವಾಗ ನಾನು ಮಾಡ್ತಾ ಇದ್ದೀನಲ್ಲ ಕೆ ಫಾರ್ಟಿ ಸೆವೆನ್ ಅಲ್ಲಿ.
ಯಾಕಂದ್ರೆ ಅಟ್ ಎ ಟೈಮ್ ಎರಡು ನಡೀತಾ ಇಲ್ವಾ ಸರ್ ಶೂಟಿಂಗು ಬಿಲ್ಲರಂಗ ಭಾಷಾ?
ಇಲ್ಲ ಇಲ್ಲ ಇಲ್ಲ, ನಾನು ನಾನು ಹೇಳಿದೆ ನಿಮಗೆ, ಕ್ಲಾರಿಫೈ ಇನ್ನೊಂದ್ಸಲಿ ಕೊಡ್ತೀನಿ. Twenty twenty five days Billa Ranga Baasha ನಡೆದ್ರೆ twenty twenty five days gap ಇತ್ತು. ಪ್ಲಾನ್ ಮಾಡಿದ್ದೆ ಹಾಗೆ, because sets ನಡಿಬೇಕು ತುಂಬಾ, because ನಾವು two thousand two hundred nine A D ಅಂತ ನೋಡಿದ್ದೀರ ನೀವು, ಆ ಪ್ರಪಂಚ ಕ್ರಿಯೇಟ್ ಮಾಡ್ಬೇಕಲ್ಲಿ. ಸೊ ಆ ಗ್ಯಾಪಲ್ಲಿ ನಾನು ಏನು ಒಪ್ಕೊಂಡಿರ್ಲಿಲ್ಲ. ಆ್ಯಂಡ್ ನಾನು ಅನೂಪಿಗೆ ಹೇಳಿದ್ದೆ ನಾನು ದಟ್ ಮಧ್ಯದಲ್ಲಿ ನಾನು ಮಾಡ್ಲಾ ಏನಾದರೂ ಪರವಾಗಿಲ್ಲ ಬೇರೆ ಸಿನಿಮಾ ಹೋಗ್ಬಂದ್ರೆ the same thing ಅಂತ. Of course yes it is possible, but ಆ ಸಿನಿಮಾ ಇರೋದೇ dead end of next year. Okay, so ನಾವು ಕುತ್ಕೊಂಡು ಮಾತಾಡಿದಾಗ, ಆ ನಿರ್ಮಾಪಕರ ಹತ್ರ ಮಾತಾಡಿದಾಗ, ನೀವು ಗ್ಯಾಪ್ ಗ್ಯಾಪ್ ಕೊಡೋ ಬದಲು ಎರಡು ಸ್ಕೆಡ್ಯೂಲ್ನ ಒಂದೇ ಸತಿ ಹಾಕೊಂಡ್ರೆ, ನನಗೆ ನೀವು ಏನು ಇಪ್ಪತ್ತೈದು ಇಪ್ಪತ್ತೈದು ದಿನ ಬಿಡಬೇಕು ಅಂತ ಇದ್ರೆ ಐವತ್ತು ದಿನ ಒಟ್ಟಿಗೆ ಕೊಟ್ರೆ at least let me finish a film. ಈ ವರ್ಷಕ್ಕೆ ಒಂದು ರಿಲೀಸ್ ಆಗೋಗ್ಲಿ, ನಾವು ಮತ್ತೆ ನಿಮ್ಮ ಹತ್ರ ಬರ್ತೀನಿ, ಮತ್ತೆ ಮಾಡ್ಕೊಂಡು ಹೋಗ್ಬೋದಲ್ಲ. ಆ ಎರಡು ಸ್ಕೆಡ್ಯೂಲ್ ಕೊಂಡು ಗ್ಯಾಪ್ ಏನಿದೆ ಅದನ್ನು ಒಟ್ಟಿಗೆ ನೀವು ಪ್ರಿಪೇರ್ ಮಾಡ್ಕೊಂಡ್ರೆ we can do. So they were very happy with it. So it's an understanding of that sort. So ಇದನ್ನು ಮುಗಿಸ್ಕೊಂಡು ನಾನು ಅಲ್ಲಿ ಕೊಡ್ತೀನಿ. I think I will be done by October end. I be done with this film.
ನಿಮ್ಮ ಬರ್ತಡೇ ಅಂದಾಗ ಲಾಸ್ಟ್ ಇಯರ್ ಅದಕ್ಕಿಂತ ಒಂದು ಎರಡು ವರ್ಷ ಮುಂಚೆ ಇಲ್ಲೇ ಇತ್ತು ಸರ್. ಆಗ ನಮ್ಗೆ ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇದ್ದಂತ ಲೇಸರ್ ಶೋ, ನಿಮ್ಮ ಮಡದಿಯವರು ನಿಮ್ಗೋಸ್ಕರ ಗಿಫ್ಟ್ ಆಗಿ ಕೊಟ್ಟಿದ್ದಂತ ಒಂದು ಶೋ, ತುಂಬಾ ಎಕ್ಸ್ಪೆನ್ಸಿವ್ ಇತ್ತು ಆ ಶೋ, ಆದ್ರೂ ಒಳ್ಳೆ ಒಂದು ಅದ್ಭುತವಾದಂತ ಉಡುಗೊರೆ. ಸೊ ಈ ವರ್ಷ ಆ ಥರದ್ದು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಇಲ್ಲ, ಆ ಥರ ಖರ್ಚು ಮಾಡೋದು ಬೇಡ ಅಂತ ಇಂಡೋರಿಗೆ ಬಂದ್ಬಿಟ್ಟೆ ನೋಡಿ. ಇಲ್ಲಿ ಎಲ್ಲಿ ಮಾಡಲಿ? ಬೇಡ ಬೇಡ, ಅದು ಒಂದು ವರ್ಷಕ್ಕೆ ಒಂದು. See, let me tell you something. Priya wanted to do something with lot of love. ಅದನ್ನ ಮಾಡಿದ್ದಾರೆ, ಎಲ್ಲರೂ ಸೇರ್ಕೊಂಡು ಮಾಡಿದ್ರು. But I think honestly speaking ಆ ಥರ ಖರ್ಚು ಏನಿದೆ ಒಂದು ಸರಿ ಓಕೆ ಸರ್, ನಮ್ಮ ಮೇಲೆ ನಮಗೆ. I think that kind of money can be invested. ನೀವೀಗ ಹೇಳಿದ್ರಲ್ಲ, ಆ ಹಸಿರು ಜಾಗ, ವಾತಾವರಣ, ಪ್ರಕೃತಿ, ನನಗೆ ಅನ್ಸುತ್ತೆ I am more keen on doing these things because ನನಗೆ ಅಷ್ಟು ನನಗೆ ತುಂಬ ಇಂಟ್ರೆಸ್ಟ್ ಇದೆ, ಎಲ್ಲಾದ್ರ ಮೇಲೂ ತುಂಬ ಇಂಟ್ರೆಸ್ಟ್ ಇತ್ತು. But I think I am not so materialistic any more. So I I I prefer that ಯಾರಿಗಾರು ಹೆಲ್ಪ್ ಆಗುತ್ತೆ ಎಲ್ಲೋ ಒಂದು ಕಡೆ ಅಂದರೆ I think going that route is better.
So ಇವತ್ತು ನೈಟು ಬಿಲ್ಲರಂಗ ಭಾಷಾ ಮತ್ತೆ ಕೆ ಫಾರ್ಟಿ ಸೆವೆನ್ ಹೊರತುಪಡಿಸಿ ಬೇರೆ ಏನಾದರೂ ವಿಶೇಷತೆ ಅಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ ಸರ್? ಬೇರೆ ಸಿನಿಮಾ ಅನೌನ್ಸು ಇನ್ನೊಂದು?
ಮಾಧ್ಯಮದಿಂದ ನೀವು ಬಂದು ಡ್ಯಾನ್ಸ್ ಮಾಡ್ತೀರಾ ಅಂತ ಮಾತು ಕೊಟ್ಟಿದ್ದೀನಿ, ಅದೇ ನನ್ನ ವಿಶೇಷತೆ. ದಯವಿಟ್ಟು ಬಂದು ಮಾತು ಉಳಿಸಿ.